ರಾಜ್ಯದಲ್ಲಿ ಆರಿದ್ರ ಮಳೆಯ ಆರ್ಭಟ ಜೋರಾಗಿದೆ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಅರ್ಧ ಕರ್ನಾಟಕ ನಲುಗಿ ಹೋಗಿದೆ. ನದಿಗಳು ಭೋರ್ಗರಿತಾ ಇದ್ದಾವೆ. ಹೊಲ, ಗದ್ದೆ, ರಸ್ತೆ, ಸೇತುವೆಗಳು ಮುಳುಗಡೆ ಆಗಿದ್ದು ಪ್ರವಾಹದ ಭೀತಿ ಇನ್ನೂ ಕೂಡ ಜಾಸ್ತಿ ಆಗ್ತಾನೆ ಇದೆ. ಇನ್ನು ಉತ್ತರ ಭಾರತದಲ್ಲಂತೂ ಸುರಿತಿರುವಂತಹ ಮಳೆ ಜನರನ್ನ ಬಲಿ ಪಡಿತಾ ಇದೆ.
ಆರಿದ್ರ ಮಳೆಯ ಹೊಡೆತಕ್ಕೆ ಜಲಾಶಯಗಳೆಲ್ಲವೂ ಕೂಡ ಹುಚ್ಚೆದ್ದು ಹರಿತಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆಯಾಗ್ತಿದ್ದು, ಬೆಳಗಾವಿಯ ಕಣಕುಂಬಿ, ಜಾಂಬೋಟಿ ಭಾಗದಲ್ಲಿ ನೆರೆ ನರಕ ಸೃಷ್ಟಿಯಾಗಿದೆ. ಮಹಾಮಳೆ ಅಬ್ಬರಕ್ಕೆ ಕರುನಾಡ ಮಂದಿ ತತ್ತರಿಸಿ ಹೋಗಿದ್ದಾರೆ. ಕೃಷ್ಣಾ ನದಿಯಲ್ಲಿ ಒಳಹರಿವಿನ ಮಟ್ಟ ಕ್ಷಣ ಕ್ಷಣಕ್ಕೂ ಏರಿಕೆಯಾಗ್ತಿದ್ದು, ದೂದ್ಗಂಗಾ, ವೇದಗಂಗಾ ಹಾಗೂ ಹಿರಣ್ಯಕೇಶಿ ನದಿಗಳೂ ಕೂಡ ಅಬ್ಬರಿಸ್ತಿವೆ. ಇದರ ಪರಿಣಾಮ ಚಿಕ್ಕೋಡಿ ಭಾಗದಲ್ಲಿ ಒಟ್ಟು ಒಂಬತ್ತು ಸೇತುವೆಗಳು ಮುಳುಗಿ ಹೋಗಿವೆ. ಧಾರಾಕಾರ ಮಳೆಯಿಂದಾಗಿ ಬಾಗಲಕೋಟೆ ಮಂದಿ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮದಲ್ಲಿರೋ ಮಿರ್ಜಿ ಸೇತುವೆ ಮುಳುಗೋ ಹಂತಕ್ಕೆ ಬಂದು ನಿಂತಿದೆ. ಒಂದ್ ವೇಳೆ ಸೇತುವೆ ಬಂದ್ ಆದ್ರೆ ಹತ್ತಾರು ಊರುಗಳ ಸಂಪರ್ಕವೇ ಕಟ್ ಆಗಲಿದೆ. ಕರುನಾಡಲ್ಲಿ ಎದ್ದಿರೋ ಆರಿದ್ರ ಮಳೆ ಸಾವು ನೋವುಗಳನ್ನ ಹೊತ್ತು ತರ್ತಾ ಇದೆ. ಜೋರು ಮಳೆಗೆ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಮಾಚನೂರ ಗ್ರಾಮದ ರಮೇಶ್ ಸಿದ್ದಪ್ಪ ಅನೂರು ದನ ಮೇಯಿಸೋದಕ್ಕೆ ಹೋದಾಗ ಭೀಮಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದಾರೆ. ಮೃತದೇಹಗಳಿಗೆ ಹುಡುಕಾಟ ಮುಂದುವರೆಸಲಾಗಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇವರ ಹೆಸರು ಕೃಷ್ಣಪ್ಪ, ಇವರು ವಿನೋದ. shivamogga ಜಿಲ್ಲೆಯ ಸೊರಬ ತಾಲೂಕಿನ ಕಪ್ಪಗಳಲೆ ನಿವಾಸಿ. ನಿನ್ನೆ ಸುರಿಯೋ ಮಳೆಯಲ್ಲೇ ತೋಟದ ಕೆಲಸಕ್ಕೆ ಹೋಗಿದ್ದ ಕೃಷ್ಣಪ್ಪ ಮನೆಗೆ ಬರೋದು ರಾತ್ರಿಯಾಗಿತ್ತು. ಹೀಗಾಗಿ ಗಂಡ ಮಕ್ಕಳಿಗೆ ಬಿಸಿ ಬಿಸಿ ಅಡುಗೆ ಮಾಡಿಟ್ಟಿದ್ದ ವಿನೋದ ಸ್ನಾನ ಮಾಡೋದಕ್ಕೆ ಅಂತ ಬಿಸಿ ನೀರನ್ನ ಕಾಯಿಸಿಟ್ಟಿದ್ರು. ಕೃಷ್ಣಪ್ಪ ಮನೆಗೆ ಬರ್ತಿದ್ದಂತೆ ಸ್ನಾನ ಮಾಡೋಕೆ ಹೋದಾಗ ಟವೆಲ್ನ ತಂದು ಕೊಡು ಅಂತ ಹೇಳಿದ್ದಾರೆ. ಹೊರಗಡೆ ಒಣ ಹಾಕಿದ್ದ ಟವೆಲ್ ಮುಟ್ತಿದ್ದಂತೆ ಕರೆಂಟ್ ಶಾಕ್ ಹೊಡೆದಿದೆ. ಭಯದಲ್ಲಿ ವಿನೋದ ಕೂಗಿಕೊಳ್ತಿದ್ದಂತೆ ಕೃಷ್ಣಪ್ಪ ಓಡಿ ಬಂದ್ರು. ಪತ್ನಿಯನ್ನ ಬಿಡಿಸೋದಕ್ಕೆ ಹೋದಾಗ ಕೃಷ್ಣಪ್ಪಗೂ ಕರೆಂಟ್ ಶಾಕ್ ತಗುಲಿ ಇಬ್ಬರು ಪ್ರಾಣ ಬಿಟ್ಟಿದ್ದಾರೆ. ಭಾರಿ ಮಳೆಯಿಂದಾಗಿ ಯಾದಗಿರಿಯ ಭೀಮಾ ನದಿ ತೀರದಲ್ಲಿ ಜಲಪ್ರವಾಹದ ಭೀತಿ ಶುರುವಾಗಿದೆ. ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು, ವೀರಾಂಜನೇಯ ಹಾಗೂ ಕಂಗಳೇಶ್ವರ ದೇಗುಲಕ್ಕೆ ವರುಣದೇವ ಜಲದಿಗ್ಬಂಧನ ಹಾಕಿದ್ದಾನೆ. ಆದ್ರೆ ಕೆಲವರು ಮಾತ್ರ ಜೀವವನ್ನು ಲೆಕ್ಕಿಸದೆ ನದಿ ತೀರದಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಿದ್ದಾರೆ.
ಏನು ಭೀಮಾ ನದಿ ತುಂಬಿ ಹರಿತಾ ಇದೆ. ಸಂಪೂರ್ಣವಾಗಿ ಏನು ವೀರಾಂಜನೇಯ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ದೇವಸ್ಥಾನದ ಮೇಲ್ಗಡೆ ಇರ್ತಕ್ಕಂತಹ ಧ್ವಜ ಮಾತ್ರ ಕಾಣ್ತಾ ಇದೆ. ಮತ್ತೊಂದು ಅದರ ಬಲಭಾಗದಲ್ಲಿ ಇರ್ತಕ್ಕಂತಹ ಕಳಿಂಗೇಶ್ವರ ದೇವಸ್ಥಾನ ಸಂಪೂರ್ಣವಾಗಿ ಎಪ್ಪತ್ತೈದು ಪ್ರತಿಶತ ಆ ದೇವಸ್ಥಾನವು ಕೂಡ ಮುಳುಗಿ ಹೋಗಿದೆ.
ಬಿಟ್ಟು ಬಿಡದೆ ಸುರಿಯುತ್ತಿರುವಂತಹ ಭಾರೀ ಮಳೆಗೆ hassan ದ ಗೋರೂರಿನಲ್ಲಿರೋ ಹೇಮಾವತಿ ಜಲಾಶಯ ಹುಚ್ಚೆದ್ದು ಹರಿತಿದೆ. ಜಲಾಶಯದ ಒಳಹರಿವು ಹೆಚ್ಚಳವಾಗಿರೋದ್ರಿಂದ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಆರು ಕ್ರೆಸ್ಟ್ ಗೇಟ್ಗಳ ಮೂಲಕ ಹೊರಬಿಡಲಾಗ್ತಿದೆ. chikkamagaluru ಲ್ಲಿ ಮಳೆರಾಯ ಸೃಷ್ಟಿಸಿರೋ ಅವಾಂತರ ಮಾತ್ರ ಒಂದೆರಡಲ್ಲ. ಮಳೆ ಅಬ್ಬರದ ಜೊತೆ ಜೊತೆಗೆ ಗುಡ್ಡದ ಭೂತ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಶೃಂಗೇರಿ ತಾಲೂಕಿನ ಸಂಕಲಾಪುರ ಗ್ರಾಮದ ಸುಬ್ರಹ್ಮಣ್ಯ ಅನ್ನೋರ ಮನೆ ಸುತ್ತ ಭೂಮಿ ಬಾಯ್ಬಿಡೋದಕ್ಕೆ ಶುರುವಾಗಿದೆ. ಹೀಗಾಗಿ ಕುಟುಂಬಸ್ಥರೆಲ್ಲರನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ. ಮಳೆಗಾಲ ಶುರುವಾದ್ರೆ ಪ್ರಕೃತಿಯ ಸೌಂದರ್ಯವನ್ನ ವರ್ಣಿಸೋದಕ್ಕೆ ಪದಗಳೇ ಸಾಲಲ್ಲ. ಭಾರೀ ಮಳೆಯಿಂದಾಗಿ ಶೃಂಗೇರಿ ಸುತ್ತಮುತ್ತಲಿನ ಪ್ರದೇಶಗಳು ಮುಳುಗೋ ಭೀತಿ ಹಂತಕ್ಕೆ ಬಂದಿದ್ದು, ಎಲ್ಲೆಲ್ಲೂ ನೀರು ನಿಂತಿರೋ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗ್ತಿರೋದ್ರಿಂದ ಕೆಆರ್ಎಸ್ ಡ್ಯಾಂನ ನೀರಿನ ಮಟ್ಟ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಿದೆ. ಹೀಗಾಗಿ ಕಾವೇರಿ ನದಿ ತೀರದ ರೈತರ ಜಮೀನುಗಳು ಮುಳುಗಡೆಯಾಗಿದ್ದು, ನಿಮಿಷಾಂಬ ದೇಗುಲದ ಸ್ನಾನಘಟ್ಟ ಜಲಾವೃತಗೊಂಡಿದೆ. ಏನು ಕರ್ನಾಟಕದಲ್ಲಷ್ಟೇ ಮಳೆ ಅಬ್ಬರಿಸ್ತಿಲ್ಲ, ದೇಶದ ಅನೇಕ ರಾಜ್ಯಗಳಲ್ಲಿ ಮಳೆ ಸಾವು ನೋವನ್ನೇ ಸೃಷ್ಟಿಸುತ್ತಿದೆ. ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟ ಸಂಭವಿಸಿದ್ದು, ಜಲಪ್ರವಾಹ ಸೃಷ್ಟಿಯಾಗಿ ಇಪ್ಪತ್ತು ಜನರು ಕಣ್ಮರೆಯಾಗಿದ್ದಾರೆ. ಭಾರೀ ಪ್ರವಾಹದಲ್ಲಿ ನಾಪತ್ತೆಯಾದ ಇಪ್ಪತ್ತು ಮಂದಿಗಾಗಿ ಹುಡುಕಾಟ ಮುಂದುವರೆಸಿದ್ದು, ಇಲ್ಲಿವರೆಗೂ ಐದು ಜನ ಶವವಾಗಿ ಪತ್ತೆಯಾಗಿದ್ದಾರೆ. ಉಳಿದವರಿಗಾಗಿ ಹುಡುಕಾಟ ಮುಂದುವರೆದಿದೆ.
ਟੈਂਟਾ ਚੁੱਕਣਾ ਚੱਲ ਪਰ ਮੈਨੂੰ ਪਤਾ ਨਾ ਮੌਕਾ ਮਿਲਣਾ ਕਿ ਨਾ ਮਿਲਣਾ ਵਾ।
ಉತ್ತರಾಖಂಡದಲ್ಲಿ ನಿನ್ನೆ ರುದ್ರಪ್ರಯಾಗ್ ಜಿಲ್ಲೆಯ ಅಲಕಾನಂದ ನದಿಗೆ ಇಪ್ಪತ್ತು ಜನರಿದ್ದ ಬಸ್ ಬಿದ್ದಿತ್ತು. ದುರ್ಘಟನೆಯಲ್ಲಿ ಹನ್ನೆರಡು ಜನರು ನಾಪತ್ತೆಯಾಗಿದ್ದು, ಮೂವರು ಶವವಾಗಿ ಸಿಕ್ಕಿದ್ದಾರೆ. ಇನ್ನು ಒಂಬತ್ತು ಮಂದಿ ನಾಪತ್ತೆಯಾಗಿದ್ರೆ ಎಂಟು ಜನರನ್ನ ರಕ್ಷಣೆ ಮಾಡಲಾಗಿದೆ. ಪೊಲೀಸರು ಮತ್ತು ರಾಜ್ಯ ವಿಪತ್ತು ನಿರ್ವಹಣಾ ಪಡೆ ಪರಿಹಾರ ಕಾರ್ಯ ನಡೆಸ್ತಾ ಇದೆ. ಇದೇ ಉತ್ತರಾಖಂಡದ ರುದ್ರಪ್ರಯಾಗ್ನಲ್ಲಿ ಭೂಕುಸಿತವಾಗಿದ್ದು, ರಸ್ತೆ ಮೇಲೆ ಬಂಡೆಗಳೇ ಉರುಳಿ ಬಿದ್ದು ಸೋನ್ಪ್ರಯಾಗ್ನಿಂದ ಗೌರಿಕುಂಡದವರೆಗೆ ತೆರಳುವ ಮಾರ್ಗ ಸ್ಥಗಿತವಾಗಿದೆ. ಅಸ್ಸಾಂನ ದಿಬ್ರುಗರ್ ಜಿಲ್ಲೆಯು ಪ್ರವಾಹಕ್ಕೆ ಸಿಲುಕಿದೆ. ಶಾಲೆಗಳಿಗೆ ಮಳೆಯ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆ ನೀರಲ್ಲೇ ಮೇಜಿನ ಮೇಲೆ ಕೂತು ವಿದ್ಯಾರ್ಥಿಗಳು ಪಾಠ ಕೇಳ್ತಿದ್ದಾರೆ. ಮಧ್ಯಪ್ರದೇಶದಲ್ಲೂ ವರುಣನ ಆರ್ಭಟ ಜೋರಾಗಿದೆ. ಭೋಪಾಲ್ ನಗರವೇ ಅರ್ಧಕ್ಕರ್ಧ ಜಲಾವೃತವಾಗಿದೆ. ಚರಂಡಿಗಳೆಲ್ಲ ಬ್ಲಾಕ್ ಆಗಿವೆ, ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಕರ್ನಾಟಕದಲ್ಲಿ ನಾಳೆಯಿಂದ ಮಳೆ ತಗ್ಗಲಿದೆ. ಉತ್ತರ ಕನ್ನಡ, dakshina kannada, udupi ಯಲ್ಲಿ ಸಾಮಾನ್ಯ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. Bureau report, news eighteen.